ಅಲ್ಲಿಂದ ಪಾಸ್ ಆದವು. ಇಕ್ಕಟ್ನ ಬ್ಯಾಟ್ರಿ ಮಾರ್ಲ ಯಾವ घरातनं पास झाला.
हे गोंधळ घातला की नाही, आलेला तोंडाचा घास बी जातोय सगळा मग.
मिक्स पण झालं तर कुठं समजणार आहे?
ಮತ್ತೆ ಇಲ್ಲೇ ಕಾಣಿದ್ರಿ ಸರ್.
ನಗರ ಪೊಲೀಸ್ ತಿಲಕವಾಡಿ ಪೊಲೀಸ್ ಠಾಣೆ ಪೊಲೀಸ್ ಪ್ರಕಟಣೆ. Belagavi ನಗರ ತಿಲಕವಾಡಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿರುವ ಸಾರ್ವಜನಿಕರಿಗೆ ಹಾಗೂ ದೇವಸ್ಥಾನದ ಪ್ರಮುಖರಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ಮನೆಗಳನ್ನು, ದೇವಸ್ಥಾನಗಳನ್ನು ಕೀಲಿ ಹಾಕಿ ಹೋದಾಗ ಅಂತ ಸಂದರ್ಭಗಳನ್ನು ಗುರಿಯಾಗಿಸಿಕೊಂಡು ಕಳ್ಳರು ಕಳ್ಳತನ ಮಾಡುತ್ತಿರುತ್ತಾರೆ. ಕಾರಣ ಸಾರ್ವಜನಿಕರು ಎಚ್ಚೆತ್ತುಕೊಂಡು ನಿಮ್ಮ ಹಣ, ಬಂಗಾರ, ಬೆಳ್ಳಿ ಹಾಗೂ ಇನ್ನಿತರ ಬೆಲೆ ಬಾಳುವ ವಸ್ತುಗಳನ್ನು ಬ್ಯಾಂಕ್ ಲಾಕರ್ದಲ್ಲಿ ಇಡುವುದು ಹಾಗೂ ನೀವು ಬೇರೆ ಊರಿಗೆ ಹೋಗುವ ಪ್ರಸಂಗ ಬಂದಲ್ಲಿ ನಿಮ್ಮ ಮನೆಯಲ್ಲಿರುವ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಮುಂಜಾಗ್ರತೆ ವಹಿಸುವುದು ಮತ್ತು ಮನೆಗೆ ಕೀಲಿ ಹಾಕಿದ ಬಗ್ಗೆ ನಿಮ್ಮ ಮನೆಯ ಅಕ್ಕಪಕ್ಕದವರಿಗೆ ಹಾಗೂ ಪೊಲೀಸ್ ಠಾಣೆಗೆ ಮಾಹಿತಿ ತಿಳಿಸಿ ಹೋಗುವಂತೆ ಈ ಮೂಲಕ ಸೂಚಿಸಲಾಗಿದೆ. ಬೀಟ್ ಭಾಗದಲ್ಲಿ ಯಾರಾದರೂ ಸಂಶಯಾಸ್ಪದ ವ್ಯಕ್ತಿಗಳು ಕಂಡುಬಂದಲ್ಲಿ ತಿಲಕವಾಡಿ ಪೊಲೀಸ್ ಠಾಣೆಗೆ ಮಾಹಿತಿ ತಿಳಿಸಲು ಕೋರಲಾಗಿದೆ. ವಿಶೇಷ ಸೂಚನೆ: ಮೇಲ್ಕಂಡ ಅಂಶಗಳ ಬಗ್ಗೆ ಸಾರ್ವಜನಿಕರು ಮಾಹಿತಿಯನ್ನು ಪೊಲೀಸ್ ಸಹಾಯವಾಣಿ 112ಗೆ ಕರೆ ಮಾಡಿ ಮಾಹಿತಿ ತಿಳಿಸಲು ಕೋರಲಾಗಿದೆ. ತಿಲಕವಾಡಿ ಪೊಲೀಸ್ ಠಾಣೆ ದೂರವಾಣಿ ಸಂಖ್ಯೆ 08312405236. Police inspector Tilakwadi police ಠಾಣೆ ದೂರವಾಣಿ ಸಂಖ್ಯೆ 9480804052. Police sub inspector Tilakwadi police ಠಾಣೆ ದೂರವಾಣಿ ಸಂಖ್ಯೆ 9480804112.